ಅಪ್ಪ, ಯಾರು ಮಾಡಿದ್ರ ಸಂಸಾರ ಅನ್ನೋದ? ನಿನ್ನ ಬೆಳಗ್ಗಿನಿಂದ ಮಾಡಿ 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 ಮನ್ಯಾಗ ಹಳೆ ಮನಿ ಸುಣ್ಣ ಹಚ್ಚೋದು ನಾನ, ಕಸ ಹೊಡಿದು ನಾನ, ನೀರ್ ತರೋದು ನಾನ. ಅಪ್ಪ, ನನ್ನ ಜೀವನ ಸಾಕ್ ಸಾಕಾಗೈತಿ. ಎಲ್ಲಿ ಹೋಗೈತೆ ನನ್ನ ಗಂಡ? ಬರ್ಲಿ ಯಪ್ಪ. ಸಾಕಾಗೈತಿ ನೋಡು. ಮನಿನೂ ಬೇಡ, ಮಟನ್ ಬೇಡ ನನಗೆ. ಬೆಳಗ್ಗೆ ನಾವು ಗತಿ ಕುಡಿತೈತಿ. ಬೆಳಗ್ಗೆ ಅಲ್ಲಿ ಡಬ್ಬ್ಯಾಗ ರೊಕ್ಕ ಇಟ್ಟಿದ್ದೆ, ರೊಕ್ಕ ಕಾಳ ಮಾಡ್ಕೊಂಡು ಹೋಗಿ ಸರಿ ಕುಡಿದ್ ಬರ್ತೈತಿ. ಕುಡಿದು ಬಂದ್ ಹಿಡ್ಕೊಂಡ್ ದಮಾದ ನೋಡೈತಿವ. ಯಪ್ಪ, ಯಾಕಪ್ಪ ಸಂಸಾರ ಅನ್ನೋದು? ಅದು ಹುಚ್ಚ ಮಗ ಹಂಗ ಹುಡುಗಿ ಅಂತ ನನಗೆ. ಆ ಕಡೆ ಹುಲ್ ತಾರ್ಲೆ ಬಾಡೆ ಅಂತ ಕಳ್ಸಿದ್ರ ಹುಲ್ ತರಲ್ಲದ ಬಾಡೆ ಹೋಗಿ ಏನ್ ಹಿಡ್ಕೊಂಡ್ ಬರತಿ? ಇಂಥ ಮಕ್ಕಳ ಕಲ್ಲಗು, ಇಂಥ ಗಂಡನ್ ಕಲ್ಲಗು ನನಗಂತ್ರಕ್ಕೆ ಸಾಕ್ ಸಾಕಾಗೈತಪ್ಪ. ನನ್ನ ಜೀವನ ಅನ್ನೋದು ಒಂದು ಅರುಕು ಹೋದಂಗ ಆಗೈತಿ ನೋಡು. ಬರ್ಲಿ ಇವತ್ ಬರ್ಲಿ ಇಬ್ಬರು ಬಾಡ್ಯಾರ.
ಲೇ ಮಿಡ್ರಿ, ಉಣ್ಣಾಕ್ ಮಾಡಿಲ್ಲಲೇ? ಎಷ್ಟೊತ್ತಲೆ ನಿನ್ ದಾರಿ ಕಾಯಕತ್ತಿ? ಲೇ ಲೇ ಲೇ, ಏನ್ ಮಾಡಕತ್ತೀಯ?
ಮುದುಗೋಬಿ ಬಾ ಬಾ, ಎಲ್ಲೋಗಿದ್ದೆ ಬೆಳಗ್ನಿದ್ದಾನ? ಅದ ಕುಡ್ರ ಬಾ ಅಂತ ನೋಡಿದೆ. ಬಾ ಬಾ, ನೀ ಕಲ್ಲಿದ್ದ ಡಬ್ಬೆ ರೊಕ್ಕ ಓಡ್ ಆಮೇಲೆ ಓಡ್ ನುಂಗಿದಿ. ಏನಾರ ಕೊಡ್ತೀನಿ ನನಗೆ? ನಮ್ಮ ಅಪ್ಪ ಯಾಕೆ ಮದುವೆ ಮಾಡಿದ್ರಿ ನೀನು ಅಂತಾನೆ.
ಲೇ,
ಅದು ಹುಟ್ಟಿದ್ವಿ ಒಂದ್ ಹುಟ್ಟಿದ್ವಿ ಒಂದ್ ಮಗನ, ಅದು ಅರ್ಹುಚ್ಚ.
ಆಗಲೇ ನಾ ಕುಡುಕ, ನಿಮ್ಮಪ್ಪ ನನಗೆ ಕೊಟ್ಟ, ನಾನ್ ಹೆಂಗ್ ಮಾಡ್ತೇನೆ ಬಳೆವ, ನೀನು ಹಂಗ ಮಾಡ್ಲೇಬೇಕು. ಎದ್ದ ರೊಕ್ಕ ಎಲ್ಲಿ ಇಟ್ಟಿದ್ದವ ಹೇಳ.
ಏನಂತ ಬಳೆ ಮಾಡಕ ನಿನಗೆ? ಏನಂತ ಬಳೆ ಮಾಡಕ? ಸಾಕೈತಿ ಜೀವನ ನನಗೆ. ಯಪ್ಪ, ನಾನಂತ ತಗೊಂಡ್ ಮನೆ ಹೋಗ್ತಾನೆ. ನಿನ್ ಕಟ್ಟೋ ಜೀವನ ಮಾತ್ರ ಮಾಡಕ್ಕಾಗಲ್ಲ ನೀನು.
ನೀನು ನೀ ತವ್ರ ಮನೆಗೆ ಹೋಗಬೇಡ, ಊರ್ ಮೇಲೆ ಸಾಯಿ.
ಹೋಗ್ತಾನೆ.
ಒಂದ್ ಇಡೇ ಕುರಿ ತಂದು ನಮ್ಮ ಜನಕ್ಕೆ ಎಲ್ಲ ನೆಮ್ಮದಿಯಿಂದ ಊಟ ಮಾಡಿಸ್ತೇನೆ. ಹೋಗಲೆ, ಎಳಕ್ ನೀನು ಹೋಗಲೆ.
ಗೌರಟವ ನಿಮ್ ಕಲಾಕಾರ ಸಾಕ್ ಸಾಕಾಗೈತಿ. ಬರ್ಲಿ, ಅದು ಒಂದು ಮಗ ಬರ್ಲಿ. ನನಗಂತೂ ನಿಮ್ ಕೂಡ ಜೀವನ ಮಾಡಕ್ ಆಗಲ್ಲ. ಬರ್ಲಿ, ನಮ್ಮ ಅಪ್ಪ ಕೊಟ್ಟ ನಿಮಗೆ.
ಲೇ ಹೋಗಲೇ ಮಿಂಡ್ರಿ, ಹೋಗಲೆ, ಎಲ್ಲೈತಿ ಹೋಗ, ನಾನು ನೋಡ್ಕೊಂತಾನೆ ಹೋಗ.
ಬರ್ಲಿ ಬರ್ಲಿ ಬರ್ಲಿ. ನನ್ನ ಜೀವನ ದರದ ನಿರ್ಣಯ ಆಗೈತಿವ. ಇಂಥ ಮುದುಗುಬು ಕೊಟ್ಟ ನಮ್ಮ ಅಪ್ಪ ಓಳ್ ಕೊಡಕ ಯಪ್ಪ ನನ್ನ ಜೀವನ.
ಯವ್ವ, ಇಲ್ಲಿ ಯಾಕೆ ಕುತ್ಕಂದಿ? ಉಣ್ಣಾಕ್ ನೀಡ್ಬಾ, ಉಣ್ಣಾಕ ಉಣ್ಣಾಕ್ ನೀಡ್ಬಾ, ಉಣ್ಣಾಕ
ಯಾಕಲೆ ಬಾಡ್ಯ? ಏ ಬಾಡ್ಯ, ಇಷ್ಟ ಮಟ್ಟ ಎಲ್ಲ ರೊಟ್ಟದ ಬಾ. ನಿಮ್ಮ ಅಪ್ಪ ನೋಡ್ರಿ ಇಷ್ಟ ಮಟ್ಟ ತಿಂತಿ ಅಂದ್ ಹೋಗೈತದು. ನಿನಗೆ ಕುಟುಂಬ ಇತ್ತ ಸಣ್ಣರಲ್ಲ, ಇತ್ತ ಗೂಚರಲ್ಲ.
ಉಣ್ಣಾಕ್ ನೀಡ್ಬಾರ ಬೇಯವ್ವ, ಉಣ್ಣಾಕ
ಏಯ್ ಮಗ ಬಾಡ್ಯ, ನಿನಗೆ ಹೇಳ್ತಾರಲ್ಲ ಉಣ್ಣಾಕ.
ಉಣ್ಣಾಕ್ ನೀಡ್ಬಾರ ಬೇಯವ್ವ.
ಬಾಡ್ಯ, ಮೊದಲು ಹೋಗು, ಆಕಳಿಗೆ ಹುಲ್ಲಿಲ್ಲ, ಹುಲ್ ತಂಬ, ಆಮೇಲೆ ಉಣ್ಣಾಕ್ ನೀಡ್ತಾ ನಿನಗೆ.
ಆತ್ ಬೇಯವ್ವ.
ಅದು ನಿಮ್ಮ ಅಪ್ಪ ಐತಲ್ಲ ಅಪ್ಪ, ಆಕಳಿಗೆ ಹುಲ್ ತಂಬ ಅಂತಂದ್ರ ಕುಡುದು ದಾಸಪ್ಪ ಮಕ್ಕಂದನ ಹೋಗಿ ಹುಲ್ ತಂಬ ಮುಖ ಬಾಡ್ಯ, ಆಮೇಲೆ ಕೂಳ್ ಹಾಕ್ತಾನೆ ನಿನಗೆ. ಮಾಡಿ ಮಾಡಿ ನಿಮಗೆ ಇಬ್ಬರಿಗೆ ಮಾಡಿ ಮಾಡಿ ನನ್ನ ಕೈ ಅನ್ನೋದು ಸೌದೋಗ್ಯಾವು. ಅಯ್ಯಪ್ಪ ಯಪ್ಪ, ಯಾಕ ಹೊಟ್ಟೆ ನೋದ್ದಂಗೆ ಐತಡಿವ. ಮೊದ್ಲು ಹೋಗಿ ಹೊರಗಡೆ ಹೋಗ್ಬೇಕು ಮೊದ್ಲು ನಾನು. ಯಾಕ ಹೊಟ್ಟೆ ನೋತೈತಿ, ಅರ್ಧ ಬರ್ಸ ತಿಂತಾನೆ. ಮೊದ್ಲು ಹೋಗಿ ಯಪ್ಪ, ತಡ್ಕನಕ್ ಆಗ್ವಲ್ದೆ ಯಪ್ಪ. ಅಯ್ಯೋ ಮೊದ್ಲು ತಡಿವ ಯಪ್ಪ, ತಡ್ಕನಕ್ ಆಗ್ವಲ್ದೆ ನನಗೆ.
ಮೊನ್ನೆ ಬರ್ವಪ್ಪನ ಹೆಂಡತಿ ಗಂಗವ್ವ ಆಕಿ ಗಂಡ ಅದು ಕುಡಿದು ಆಕಿ ಡಬ್ಬ್ಯಾಗ ರೊಕ್ಕನ ಹೋಗುದಿಟ್ಟದ್ಲಂತ.
ಹ್ಮ್
ಅದನ್ನ ತಗೊಂಡ್ ಹೋಗಿ ಕುಡ್ದಾನ. ಅದು ಹುಚ್ಚನಂತ ಮಗ ಹುಟ್ಟೈತಿ.
ಹೌದಾ? ಹ್ಮ್
ಏನೇನು ಮಾಡಕ್ ಸುಮ್ಮನೆ ಕುಡಿಯೋ ಇದು ಅವ್ರ ಅಪ್ಪ ಕುಡಿಯೋದ, ಇವನು ಗೋಲಿ ಆಡೋದು.
ಪಾಪ. ಹ್ಮ್ ಪಾಪ ಆಕಿ ಗತಿ ಹೆಂಗಂತ
ಹಾಂ, ಹೆಂಗೆ ನೋಡು.
ಹೆಂಗ್ ಮಾಡ್ಬೇಕಾಕಿ ಬಳೆಗ
ಹಾಂ, ಮತ್ತೊಬ್ಬರ ಮನೆ ಸುದ್ದಿ ನಮ್ಗೆ ಯಾವ್ದಕ್ಕೆ ಬೇಕು ಬಾ.
ಅಲ್ಲ ಗಂಡ ಹೆಂಡ್ರ ನಡುವೆ ಪಾಪ ಆಕೆ ಒಬ್ಬಾಕೆ ಹಂಗೆ ಜೀವನ ಮಾಡ್ಬೇಕು.
ನಮ್ಗೆ ಎದಕ್ಕೆ ಬೇಕು? ಹಾಂ, ಆಕಿ ಅವು ಆಕೆ ಓಟು ಕಸ ಕಡ್ಡಿ ಎಲ್ಲ ಹೊಡೆದು ಅಕ್ಕಿದ ಜೀವನ.
ಹ್ಮ್ ಆಕೆ ದುಡಿಯಕ್ಕೆ ಆಕೆ ಮಾಡಾಕೆ. ಹಾಂ ಕಡ್ಡಿ ಎಲ್ಲ ಹೊಡಿತಾಳ. ಹ್ಮ್
ಯಾಕವು ರಂಪು?
ಮತ್ತೇನ ಇದು ಹೊರಪ ಅಂತ ಅಂದ್ರಲ್ಲ.
ಏ ಇಲ್ಲ ಇಲ್ಲ, ಪಾಪ ದೇವ್ರಂತಕ್ಕೆ ಆಕಿ.
ಹ್ಮ್
ಹ್ಞೂ, ಗಂಗವ್ವ ಅಂದ್ರ
ಎಲೆ ಗದ್ಗಿ, ಏ
ಗಂಗಾ
ದೇವ್ರಂತಕ್ಕೆ.
ನಾಗಿ, ಎಲ್ಲಿ ಹೋಗಿದ್ರೆ?
ಓ ಏ, ನೀ ಹೊರಗಡೆ ಹೋಗಿದ್ವ?
ನೀರು ಕುಡಿಯಕ್ ಹೋಗಿದ್ವ.
ಎಲ್ಲ ಬರ್ರಿ ಬಿತ್ರಾರ ಬರ್ರಿ, ಇಲ್ಲ ಒಂದ್ ಕಪ್ ಚಾ ಮಾಡ್ತಂಬ ಮನೆಗೆ ಹೋಗಂದ್ರ.
ಏ ಬೇಡ ಬೇಡವ, ಕುಡುಕ ಮತ್ತ ಏನಾರ ಅಂತ ನಮಗೆ.
ಏ ಬೇಡವ, ನಿನ್ ಗಂಡ ನಿನ್ ಗಂಡ ಹಸ್ಬಲ್ದಾನು.
ನಿನ್ನ ಮಗನ ಅವನ, ನಿನ್ನ ಗಂಡನ ಅವನ, ಮತ್ ನಮಗೇನು?
ಇಲ್ ಬಾ ಇಲ್ ಬಾ, ಗಂಡನಿಲ್ಲ ಇವೆಲ್ಲ ಇದಕ್ಕೆ ಹೋಗೈತೆ. ಅದ ಏನ್ ಮತ್ತೆ ಏನ್ ಮಾಡ್ತೀಯ ಅಂತ ಗಂಡ ಕಟ್ಟಿ ಅಂದ್ರೆ ನಾನು.
ಏ ಯವ್ವ ಬೇಡವ.
ಏನವ ನಿನ್ನ ನಿನ್ನ ಕರ್ಮ ಭಗವಂತಗ ಗೊತ್ತು ನೋಡವ.
ಇರ್ಲಿ ಬರ್ಲಿ ನಾಗೆ, ಬರ್ರಿ ಇರ್ಲಿ ಬರ್ರಿ. ಬಾರ ಗದಿಗೆ ಒಂದ್ ಕಪ್ ಚಾ
ಏನವ?
ಏ ನಾವಲ್ಲಿವ,
ಕುಡ್ತಂಬ. ಏ ಬರ್ರಿ ಬರ್ರಿ, ಬರ್ರಿ ಬರ್ರಿ ಬರ್ರಿ,
ಏ
ಏನೇನ ಬೇಡ, ನೀನು ನಮ್ಮ ಮನೆ ಬಾ.
ಏ ಬರ್ರಿ ಬರ್ರಿ ಬರ್ರಿ
ಏ ನಾವು ಹೋಕವಿ.
ಬರ್ರಿ ಬರ್ರಿ ಬರ್ರಿ. ಏನಿಲ್ಲ,
ಇಲ್ಲ ನಮ್ಮ ಮನ್ಯಾಗ ಗಂಡ್ರು ಬೈತಾರ,
ಬೈತಾರವ.
ಇಲ್ಲ ಬರ್ರಿ, ಬಾಳ ಸಿಕ್ ಮುಕ್ಬಿಡ್ರಿ ಬರ್ರಿ ಬರ್ರಿ ಬಿತ್ರ್ಯಾರ ಬರ್ರಿ ಬಿತ್ರ್ಯಾರ ಬರ್ರಿ
ನಾವು ಹೋಕವಿ. ಏ ಇಲ್ಲ, ಅವರು
ಅಯ್ಯಯ್ಯ
ಹಂಗಲ್ಲ.
ಬರ್ರಿ ನೋಡ ನಿಮ್ಮ ವಾಗಡೆ ನೋಡ ಬರ್ರಿ
ಇದು ನೀನು ಅಂತಿದಿ ನೀ.
ನಮ್ ಗಂಡ್ರ ಏನಂತಾರ ಗೊತ್ತಾ?
ಬರ್ರಿ ಬರ್ರಿ.
ಹಾ
ಅಲ್ಲೇ ತೆರಿಗೆ ತಗೊಂಡ್ ಎಲ್ಲಿಗೆ ಹೊಡಿತಲ್ವ, ಟಿಂಗಿರಿ ಬಿಲ್ಲಿ ಅಂತಾರವ ಯವ್ವ.
ಹಾ
ಕೂತ ಬಾರ ಕೂತ ಬಾರ ಗದಿ ಕೂತ.
ಇಷ್ಟೊತ್ತು ಮಾಟ ಎಲ್ಲಿ ಹೋಗ್ಯಾರ ಏನು ಅನ್ನೋದು ಅವ್ರಿಗೆ ಗೊತ್ತಾಕತಿ
ಏ ಬಿತ್ರಿ ಬಾರ ಈ ಕಡೆ ಗದ್ಗಿ ಬಾ, ನಿಂದೆಲ್ಲ ಕಂಡಂ ಬಾ, ನಿಂದ ಹೊಲಸಿ ಬಾ ಈ ಕಡೆ ಬಾ,
ಏ ಏನ್ ಬರ್ತಿ ಬಿಡವ, ಏನ್ ಬರೋದು ಮಾಡೋದು ನಿಂದ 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 ನಿನಗೆ.
ನಿಂದ್ರಿ ಬಾ ಬಾರ. ನಿಂದೇನ್ ಕಾಣ್ಲಲ್ಲದಲ್ಲ ನಿಂದು ಈ ಕಡೆ ಬಾ. ಹೊಲಸಿ ಹೊಲಸಿ ಮಾಡ್ದಂಗ ಮಾಡ್ತಿಲ್ಲ.
ನಾನು ಅಂತದ್ ಏನ್ ಮಾಡೀನ ಯವ್ವ?
ಏ ಏನ ಏನ್ ಮಾಡಿದ್ದೆ ನಗವ ಮನ್ಯಾಗ?
ಅಲ್ವಾ?
ಹ್ಮ್
ನಾನು ಇವತ್ತು ದೋಸೆ ಓದಿದ್ದೆ, ಇವತ್ತು ಚಿತ್ರಾನ್ನ ಮಾಡಿದ್ದೆ, ಒಟ್ಟು ಇದನ್ನು ಮಾಡಿದ್ದೆ, ಪಲಾವ್ ಮಾಡಿದ್ದೆ, ಮಕ್ಕಳು ಮರಿಗೆ ಉಣ್ಣಾಕ ನೀಡಿದೆ.
ಹ್ಮ್ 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 ಹೌದ್ ಬಿಡಿ ಹೌದ್ ಬಿಡಿ. ಹ್ಮ್ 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 ಅಲ್ಲಿ ಇರ್ಲಿ.
ಹೌದಾ? ಹ್ಞೂ, ಏನು?
ಸರೋಜವ್ವನ ಮೊಮ್ಮಗಳು ಓಡೋಗೈತೆ ಅಂತ ನೋಡು ಪಾಪ.
ಹ್ಞೂ, ಅಯ್ಯೋ,
ಹೌದು
ಹ್ಞೂ ನೇವ ಮನೆ
ನಮಗೆ ಗೊತ್ತನೇ ಇಲ್ಲವ.
ಅಯ್ಯೋ ಪಾಪ ಬಾಯ್ ಸತ್ತದ.
ಪಾಪ
ಓ ನೀನು ನಮಗೆ ಗೊತ್ತನೇ ಅಲ್ಲ ಅದು.
ಗೊತ್ತಾ ಇಲ್ಲ ಬಿಡೆ ಬಿತ್ರಿ, ಊರಿಗೆ ಗೊತ್ತೈತಿ.
ಇಲ್ಲ ಇಲ್ಲ, ಹ್ಞೂ, ಅಲ್ಲ ಊರಿಗೆ ಗೊತ್ತೈತಿ, ನಮ್ಗೆ ಎದಕ್ಕೆ ಬೇಕು ಅವ್ರ ಸುದ್ದಿ?
ಹ್ಮ್
ಅಂಥದ್ದು ಯಾಕೆ
ನಮಗೆ ಎದಕ್ ಬೇಕು ಬಿಡು,
ಹ್ಞೂ
ಮಾಡ್ಕೊಳಕ್ ಹೋಯ್ತವ ಅದು?
ಇನ್ನೊಬ್ರು ಸುದ್ದಿ ನಮಗೆ ಎದಕ್ ಬೇಕೆ?
ಹ್ಞೂ, ಈಗ
ನಮಗೆ ಎದಕ್ ಬೇಕು ಬಿಡು, ಹೋಗ್ಲಿ.
ಇನ್ನೊಬ್ರು
ಹ್ಮ್
ಆಕಿ ನೋಡೇವ, ಆಕಿ ಹೆಂಗೆ ಓಡಿ ಹೋಗಿದ್ದಳು.
ಸುದ್ದಿ ಅಲ್ವಾ?
ಎದಕ್ ಬೇಕು ಬಿಡು, ಹೋಗ್ಲಿ ಇನ್ನೊಬ್ರು ಸುದ್ದ ಎದಕ್ ಬೇಕು ಬಿಡೆ.
ಈಗ
ಇಲ್ಲ ಸರಿಜ ಹೊರ ಓಡಿ ಹೋದ್ರ ಹೋಕಳ
ಇರ್ಲಿ ಬಿಡು.
ತಾಯಿ ಮುರಿಲಿಕ್ಕೆ ಹೋದ ನೋಡು.
ಅನ್ನಕ ಹೌದಲ್ಲ?
ಅಲ್ಲೇ ಗದ್ಗಿ ಗದ್ಗಿ ಬೇಡ ಗುತ್ತಿಗೆ ದೊಡ್ಡ ಗುತ್ತಿಗೆ ಏನ್ ಮಾಡಿದ್ದೆ ಉಣ್ಣಕ?
ಓ ಹೇಳುವ. ಉಣ್ಣಾಕ ಏನು ಮಾಡಿಲ್ಲ ನೋಡು, ಅವನ ಮಾಡಿಕೊಡೋದು.
ಏನು ಅಯ್ಯೋ ಅವ್ನ್ ಗಂಡನ ಋಷಿ.
ಹಾಂ, ಮತ್ತೆ ತಲೆ ಉಂತೈತಂತ ಮಕ್ಕಂದೆ.
ಹ್ಮ್
ಮತ್ತಿಂದ ನಾನು ನ್ಯಾಡ್ಕೊಂಡು ಊರು ಹೋಗೋಣನ್ನೆ.
ಹ್ಮ್ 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 ಅದು ಇರ್ಲೇ ಗದ್ಗಿ ಮನೆ ಕೇಳಿದೆ ಸಿದ್ದಪ್ಪ ಏಂತಿ ತುಲ್ಲ ಅವ್ರು ಹೊಡೆದ್ ಬಿಟ್ಟದಂತ.
ಏ ಬೇಡ ಬಾಯವ್ವ ಹೋಗ್ಬೇಡ, ನಾನ ಉಣ್ಣಾಕ ಮಾಡಿ ಕೊಡ್ತಾನೆ ಅಂತ. ಹ್ಞೂ ಹ್ಞೂ ವಿಪ.
ಅದು ಏಂತೆ ಹೊಡೆದ ಹೊಡೆತ ತಳ್ಳಾರ್ದು ಹೋಗಿ ಊರ್ಲಕ್ಕಿದಂತ ನೋಡು ಪಾಪ.
ಅಯ್ಯೋ, ಹಂಗಾರೆ ಏನೋ ಹೊರಪಂತ ಮಾಡ್ಯಾಳನ.
ಏನ ಏನೋ ಒಂದು ತಿಳಿಯಲ್ಲಪ್ಪ ನಮಗತ್ರಿ ಕೊರಕರ
ಯಾ ಸಿದ್ದಪ್ಪ?
ಹಾಂ,
ಅಯ್ಯೋ ಸಿದ್ಧಿ ಅಂತೆ ಅದು.
ಸಿದ್ಲಿ ಅಂತ ಪಾಪ. ಅದನ್ನು ಅದು ಹೊಡೆದಾನ, ಅದು ಹೋಗಿ ಊರ್ಲಕ್ಕೆ ಸತ್ತೈತಿ ಪಾಪ.
ಅಯ್ಯೋ
ಬ್ಯಾಡಪ್ಪ
ಭಾರಿ
ಕರ್ಮ
ಪಾಪ, ಗೋಳ ಇನ್ನೊಬ್ರು ಗೋಳ ಎದಕ್ಕೆ ಬೇಡಪ್ಪ ಪಾಪ.
ಭಾರಿ ಒಳ್ಳೆಕವ ನಾಕೆ.
ಯವ್ವ, ನಿಂದ ಹಣೆ ಬಾರ, ನೀ ಎಲ್ಲಿ ಊರ್ಲ್ ಹಾಕ್ಯಂತೀವನ ನಮ್ಗೆ ಗೊತ್ತನ ಇಲ್ಲ.
ಏನ್ ಬಿಡ ಮತ್ತೆ ಏನ್ ಮಾಡದೆ?
ಯಾಕ ನಿನ್ನ ಮಗನು ಅವನ, ನಿನ್ನ ಗಂಡು ಅವನ, ಏನ ನಿನ್ನ ಹಣೆ ಬಾರ.
ಏನ್ ಮಾಡದೆ? ಇನ್ನೊಬ್ರು ಸುದ್ದಿ ನಮ್ಗೆ ಎದಕ್ಕೆ ಬಿಡೆ. ಹೊಲಸಿ ಹೊಲಸಿ ನಿಂದ ನಿಂದ ಆರ್ತೈತಿ.
ನಮ್ಮ ಮನಿದ ನಮ್ಗೆ ಗೊತ್ತಿಲ್ಲ.
ನೀನ್ ಹೆಂಗ್ ಅನ್ಬೋದಕ್ಕೆ ಮದ್ವೆ ಮುಂಚೆ ಏಟ್ ಮಾಡಿ ನೀನು ಹೊಲಸಿ.
ಈ ಏ ಇಲ್ಲವ, ಇಲ್ಲ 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 ಇಲ್ಲ.
ಏ
ನಾನು ಪ್ರತಿ ಇದು ಇದ್ದಾಗ.
ಗೊತ್ತಿರತಿನ ಬಿಡ ಹೊಲಸಿ. ಏನ್ ನನಗೆ ಕಾಣದೇನು ಕಾಣ
ಏ ಬಿಡವ,
ಅಯ್ಯೇ, ನಿಂದೇನಕ್ಕ ನೋಡ್ಲಿತ್ತಾರ ಅಲ್ ಬಿಡು,
ಬಿಡ
ಬಿಡ,
ನಾವು ನೋಡೇವಿ.
ನೋಡ್ಲತ್ತಲ್ ಬಿಡೆ ಹೊಲಸಿ.
ನೀ ಬಿಡು ನೀನು. ಮತ್ತು ನಾವು ಜನಸಂಖ್ಯೆದಾಗ ಕಿತ್ತು ಹರಿಯಾಡ್ಬಾರ್ದು.
ನೀನ ವಾರಕ್ಕೊಮ್ಮೆ ಊರು ಹೋಗ್ತಿಯಲ್ಲ, ಎದಕ್ಕೆ ಹೋಗ್ತಿದಿ?
ನಿಂದು ಆಟ, ನಿಂದು ಆಟ.
ಹಾಂ, ನೀನು
ಮೊನ್ನೆ ಈಕಿ ಬಸವನ ಮೊಮ್ಮಗಳು ಇಷ್ಟ ಪ್ಯಾಂಟ್ ಬಂದವಂತವು, ಇಷ್ಟ ಇದು ಜಾಕೆಟ್ ಆಕೆಂದ ಏನೋ ಊರಾಗ ದಗ್
ಅಯ್ಯೋ
ಅಯ್ಯೋ, ಅದೇ
ದಗ್ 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 ಕುಣಿತಂತೆ ಅದು ಹೊಲಸಿ ಕರ್ಮ.
ಅಯ್ಯಯ್ಯೋ, ಅದೇನೇಯಪ್ಪ
ಏ
ಹಾಫ್ ಪ್ಯಾಂಟ್ ಹಾಫ್ ಜಾಕೆಟ್.
ಥೂ ನೀನು. ಏಯ್ ನಾವು
ಏನ್ ಬಂತವ ನಮ್ ಕಾಲದಾಗೆಲ್ಲ ಹಂಗಿದ್ದಿಲ್ವ ಈ ವರ್ಷ?
ಅಯ್ಯೋ,
ನಾವು ತಲೆ ತುಂಬ ಸೆರಗು, ತಲೆ
ತಲೆ ಬ್ಯಾಡವಾ.
ಇವ
ತುಂಬ ಇದು ಇದು ತುರು ಕಟ್ಕೊಂಡು ನಾವು ಒಬ್ಬರು ಹೊಲದಾಗ ಕಳೆ ತಗೊಂಡು ಕೆತ್ತಿ ಬಳೆ ಮಾಡೇವಿ.
ಈ ಕರ್ಮ ನೋಡ್ಬಾರ್ದು ನಾವು.
ಎಂತೆಂತ ಕಾಲ್ ಬಂತ ನೋಡಿ ಯವ್ವ ಹೊಲಸ ಯಪ್ಪ.
ಅಯ್ಯೋಯಪ್ಪ ಶಿವ ಶಿವ, ಇದು ನೀನು ಇದು ನೋಡ್ಬಾರ್ದಪ್ಪ ಇದನ್ನ.
ಕಾಳು ಬರ್ದು ಕಾಣಕತ್ತಿದೀವಿ ನಾವಂತ್ರು ಯಪ್ಪ.
ಅಲ್ಲವ ನಾಗವ, ಏನೋ ಮೊನ್ನೆ ಫೋನ್ ಹಚ್ಚಿದ್ದ, ನೀ ನಂಬರ್ ಕೊಟ್ಟಿದ್ದಂತ.
ಯಾರು? ಇಲ್ಲಪ್ಪ.
ಅಲ್ಲಿ ಅವನು ಹಚ್ಚಿದ್ದ.
ನಿನಗೆ ಹಸ್ತಾನ
ಹಾಂ, ನಾಗವಾಗ ಕೊಡ ಫೋನ್ ನಂಬರ್ ಅಂತ, ಫೋನ್ ಕೊಡು ಅಂತಂದ.
ಏ ಹೊಲಸದಿ ಏ ಹೊಲಸಿ
ಅಲ್ಲೇ ಇಲ್ಲವ, ಇಲ್ಲಪ್ಪ, ಇಲ್ಲೇ ಹೋಗ್ಯಾನಂತ ನಾನು.
ಏ ನಮ್ಮ ಮಾವ, ಏ ನಮ್ಮ ಮಾವ,
ಬಿಡ ಹೊಲಸಿ ನಿನಗೆ ನಾರ್ತತಿ ನಿಂದ ನಿನ್ನ ನಾರ್ತತಿ ಹೊಲಸಿ ಹೊಲಸಿ.
ಮಾವ ಅಲ್ಲ.
ಮತ್ತೆ
ಏನಪ್ಪ ಸಾವ್ಕಾರ ನೋಡಿದ್ರೆ
ಉಳ್ಳಾಗಡ್ಡಿ ಕೀಳಾಕ ಮುಳ್ಳಿನ ಕಳೆ ತೆಗೆದ ಅಂತ ಹೇಳ್ತಿದ್ರು. ಅವ್ರು ಎಲ್ಲದರ ಏನೋ ಹುಡುಕಿ ಹುಡುಕಿ ಸಾಕಾತ ಇವ್ರು.
ಬ್ಯಾಡ ಏ, ಯಾವ್ದಕ್ಕೂ ಬೇಡವ.
ಏನವ ನಿಮ್ಮನ್ನು ಊರ ಹುಡ್ಕದಂಗ ಆತ, ಎಲ್ಲಿ ಐತಲ್ಲ ಕಳೆ ತೆಗೆದತ್ತವ ಗೌಡ್ರು ಹೇಳಿ
ಏ ಏನಂತ ಹುಡುಕಿದವ?
ಇದೇನೇ ಹರಿಚಣ್ಣ ಇಲ್ಲೇ ಬಂತಲ್ಲ,
ಕಳ್ಸಿದ್ರು.
ಅಯ್ಯೇ, ನೀನು
ಬಾರ
ಅಲ್ಲ
ನಾವೇನು
ಚಣ್ಣ
ಏನವ
ಕಷ್ಟ ಸುಖ
ಬಾ.
ಅಲ್ಲ,
ಮಾತಾಡಕತ್ತೇವೆ, ಇಲ್ಲಿಗೆ ಬಂದಿ.
ಅಲ್ಲವ, ಕೆಲ್ಸಕ್ಕ ಬೇಕಾಗಿತ್ತಲ್ಲ, ಮತ್ತ ಊರಾಗ ಪಂಚಮಿ
ನಾವು ಕಷ್ಟ ಸುಖ ಮತ್
ಬೇಕಾಗಿ.
ಹಬ್ಬ ಬಂತ ಮತ್ತ ಅವಾಗ ನಿಮಗೆ ರೊಕ್ಕದ ಸಮಸ್ಯೆ ಆಕತ್ತಲ್ವ, ಅಡ್ವಾನ್ಸ್ ಬೇಕಾದ್ರೆ ಕೊಟ್ಟು ಆಳಿಗೆ ಹೇಳ್ಕೊಂಬಾರಪ್ಪ ಅಂತ ಕಳ್ಸಿದ್ರು ಸಾವ್ಕಾರ.
ಹಾ ಏ ಬಂದಿಲ್ಲಿ ಇಲ್ಲಿ ನಾವು ಭಾಳ ದಿನಕ್ಕ ಬಂದಿರ್ತೇವೆ ನಮ್ ಗಂಗವ್ವನ ಮನೆಗೆ.
ಹ್ಮ್ ಹ್ಮ್ ಹೌನವ.
ನಾವು ನೀರ್ ಕಡೆಗೆ ಹೋಗಿದ್ವಿ, ಕರ್ಕೊಂಡು ಕುಂದ್ರಿಸ್ಕೊಂಡು ಚಾ ಕುಡಿದು ಹೋಗಂತ ಬರ್ರಿ ಅಂದ್ಲು.
ಹ್ಞೂನವ. ಹ್ಮ್.
ನಿಮ್ ಸಾವ್ಕಾರ
ಏ ಬಿಡೆ.
ಹ್ಞೂನವ.
ಏನಂದ್ ಗೊತ್ತಾ ಮೊನ್ನೆ?
ಏನಂದವ?
ಏ ಏ ಬರ್ರಿ ಅಂದ.
ಏ ಬಿಡ, ಹೋಗ್ಲಿ ಗದ್ಗಿ.
ಹ್ಮ್ ಹ್ಮ್.
ಹೆಂಗ ಅನ್ಬೇಕ?
ಅವನ್ ಏನ್ ಸೌಕರ್ಯ ಕೆಲ್ಸ ಗದಿ, ಅವ್ನ ಸೌಕರ್ಯದ ಕೆಲಸ ಏನ್ ಮಾಡ್ತಿ? ಏನಾರ ಜಾಗ ಉದ್ಯೋಗ ಕತ್ರೆಗಲಿ ಬೆಳಗ್ಗೆ ಹೋದ್ ಸಾಕಲಿ, 370 ರೂಪಾಯಿ ಪಗಾರ ಐತಿ.
ಹ್ಮ್ ಹ್ಮ್ 11 ಗಂಟೆ ಬರ್ತಾವ ನಾವು.
ಅದ ಕೆಲಸ ಬಿಡ ಬಿಡ, ಬರಲ್ಲ ಅಂತ ಹೇಳಿ ಕಳ್ಸಿ ಅವನ್ನ.
ಅಲ್ಲವ, ಅದು ಅಷ್ಟು ದಿವಸ ಇದ್ದಿದ್ದು ಇಲ್ಲದ್ದು ಈಗ ಶುರು ಆಗೈತವ.
ಏ ಏ ಏ ರಂಗಣ್ಣ,
ಈಗ ಪಂಚಮಿ ಹಬ್ಬ ಅಂತ ನಾಳೆ ಶೇಂಗಾ ಬೇಕಾದ್ರೆ ಬೇಕಾ ಬೇಡ ನಿಮಗೆ ಶೇಂಗಾ?
ಏ ರಂಗಣ್ಣ, ನಾವು ಬರೋದಲ್ಪ, ಇನ್ನೂ ಒಂದು ವಾರ ಬರೋದಲ್ಲ.
ಹಾ, ಹೇಳಪ್ಪ. ನೋಡ್ರವ, ಹಂಗ್ ಮಾಡ್ಬಾರ್ದು. ನಿಮ್ ಬ್ಯಾಚ್ ಐತಲ್ಲ, 12 ಜನದ ಬ್ಯಾಚ್, ಅದ್ರ 3 ಜನ ಹೋರಿ, 3 ಜನ ಕಳ್ಸಿಕೊಡ್ರಿ.
ಇಲ್ಲಪ್ಪ, 12 ಜನನ ಅದ ಅಲ್ಲಪ್ಪ.
12 ಜನದ ಬ್ಯಾಚ್ ಐತಿ, 12 ಜನ ಹೋಗ್ರಿ.
ಏ ರಂಗಣ್ಣ, 12 ಜನನಾರ ಇರ್ಲಿ, 10 ಜನರ ಇರ್ಲಿ, ನಾವು ಬರೋದಿಲ್ಲ.
ಹಾ ಹಾ ಹಾ. ಹ್ಞೂ.
ನಾ ಇನ್ನೂ 3 ದಿನ ಯಾಕಂದು ನಾವು ಊರಿಗೆ ಹೋಗೋರದ.
ಅಲ್ಲ, ಊರ್ಗೆ ಹೋಗಿ ಬಂದ ಮೇಲೆ ಬರ್ರಿ ಅವ.
ಹಾ, ಊರಿಗೆ ಹೋಗಿ ಬಂದ್ಮ್ಯಾಲ ಬರ್ತೇವೆ.
ಬರ್ತತ ಬರ್ತತ ಅಣ್ಣ.
ಸರಿ, ಸಾವ್ಕಾರ್ಗೆ ಅಷ್ಟು ಬರ್ತಾರಂತ ಹೇಳ್ತಾನೆ, ಬರ್ರಿ ಹಂಗಾರ.
ಹಾ ಹಾ ಬರ್ತಾವ ಬರ್ತಾವ ಹೇಳಪ್ಪ.
ಹಾ, ಬರ್ತೇವೆ ನಡೀಪ.
ಆತ್, ಬರ್ರಿ ಬರ್ರಿ.
ಹಾ, ನಾವು ಹೋಗ್ತೇವಿ.
ಏ ಕುತರಿ, ಇನ್ನೊಂದ್ ದಿವಸ ಐತಿ ಹೇಳ್ತೇನೆ ಕುತರಿ.
ಏ ಬೇಡವಾ ಯವ್ವ, ಏ ಇಲ್ಲ ಇಲ್ಲ ಇಲ್ಲ, ಹೋಗ್ಕನಿ.
ಏ ಕುತ ಇಲ್ಲಿ ಹೇಳ್ತೀನಿ, ಕುತರಿ. ಕುತರಿ ಇಲ್ಲಿ ಹೇಳ್ತೀನಿ.
ಏ ಹಂಗೆ ನಮ್ಮ ಮನ್ಯಾಗ ನನ್ನ ಗಂಡ್ರು ಹೊಡಿತಾರ, ನಾ ಹೊಕ್ಕನಿ.
ಅದಲ್ಲಿ ಅದಲ್ಲಿ ಕುತರಿ ನಗಿ ಇನ್ನೊಂದ್ ವಿಷಯ ಕೇಳಿದ್ರೆ ನಿನ್ ದಪ್ಪಕ್ಕೆ ಏನಾಗಿ ಕುತಲ್ಲಿ ಹೇಳ್ತಾನೆ ಕುತ.
ಹ್ಞೂ. ಈ ಇಲ್ಲ, ಈ ಯಾವ ವಿಷಯ?
ಹೇಳ್ತಾನೆ ಕೇಳಿ ನಗಿ. ಮೊನ್ನೆ ಏನ್ ಮನ್ಯಾಗ ಹೋಗಿದ್ದೆ, ಇವನು ದುರ್ಗವನ್ ಮೊಮ್ಮಗಳು, ಆ ಮೊಮ್ಮಗಳು ಐತಲ್ಲ ಕಾಲೇಜ್ಗೆ ಹೋಗೈತೆ, ಅಲ್ಲೇ ಅವನ ಕಡೆ ಹೋಗೈತೆ ನೋಡೋದು ಪಾಪ.
ಹ್ಞೂ ಹ್ಞೂ. ಯವ್ವ, ಅವು ಕಾಲೇಜ್ಗಾರ ಹೋಗಲಿ, ಯಾವ್ದಕ್ಕಾರ ಹೋಗಲಿ, ಅವ್ರ ಪಾಡು ಅವರು ಅವ್ರವರು ಕಾಲೇಜ್ಗೆ ಯಾಕೆ ಹೋಗ್ತಾರಂತಿದ್ದಿ?
ಅಯ್ಯೋ ನನಗೆ ಹ್ಮ್ ಓದಾಕ ಹೋಗಾರಿ ಬುಗುನಿ.
ಓದಾಕ ಹೋಕಾರ ಕರೆ, ಅವ್ರವರು ಸಂಕ್ಲಿ ಇರ್ತಾರ.
ಹ್ಮ್ ಮಗ ಬುಗುಣಿ ಇನ್ನ ಬರ್ಸದ್ ನಮ್ಗೆ ಎದಕ್ ಬೇಕು ಬಿಡು.
ಹಾಂ, ನಮಗೆ ಬಿಡು.
ಬಿಡು ಹೋಗಲ್ಲ ಇನ್ನ ಬರ್ಸ.
ಮತ್ತು ನೀನ ಹೇಳ್ತಿದ್ದಿ ನಮ್ಮನ್ನ ನಾವು ಹೋಗ್ತೇವೆ.
ಏನ್ ಮಾಡ್ಬೇಕು ಬಿಡೆ, ಮತ್ತೆ ಹೇಳಕ್ಕಾಗಲ್ಲ ಬಿಡ ಬುಗುಣಿ, ಹೋಗ್ಲಿ ಬಿಡ ಬುಗುಣಿ.
ಹಾಂ ಬಿಡು, ಹೋಗ್ಲಿ. ಹಾಂ,
ಊರ್ ಯಾಕೆ ತಲೆ ಹಾಕ್ಯಂತ ಹೋಗಿನ ಊರ್ ಸುದ್ದಿ.
ಇಲ್ಲ, ಮಂದಿ ಸುದ್ದಿ ಅದಕ್ಕೆ ಮಾಡ್ತಿದ್ದಿ? ಹೌದಾ?
ಹ್ಮ್
ನಿಂದ ನಿನಗಿಲ್ಲ, ನಿನ್ನ ಮಗನೂ ಇಲ್ಲ, ನಿನ್ನ ಗಂಡು ಇಲ್ಲ. ಮಂದಿ ಸುದ್ದಿ ತಗಂದು ಮುಳ್ಳ ಸೊರಿದಂಗ 7 ಕೋಟಿಗೆ ಹೋಗ್ಲಿಲ್ಲ, ಮೈಲಾರ ಸುತ್ತ ಹರಿಲಿಲ್ಲ. ನಿನ್ನ ಮಗನ ಇಲ್ಲ, ನಿನ್ನ ಗಂಡನೂ ಇಲ್ಲ. ನಿನ್ನ ಗಂಡ ಕುಡುಕ, ನಿನ್ನ ಮಗ ಹುಚ್ಚ.
ಅದು ಎಲ್ಲಿ ಹೋಗೈತೆ ನಮ್ಮ ಊರ ತನ್ನ ಮಗ ಬರ್ಲೇ ಇಲ್ಲ ಅದು.
ಹಾ, ಮತ್ತ ನಾವು ಹೋಗ್ತೇವೆ ತಗಾರಪ್ಪ.
ಏನೇ ಗದಿಗೆ ಅದ ಮಗ ಹುಚ್ಚ,
ಹಾ.
ಹಂಗ ಏ ಅಲ್ಲ, ನೀ ಜಬರ್ ಸಣ್ಣಗಿರ್ತಾನ, ಹೆದರಿಕೆ ಹಾಕ್ಲಿ.
ಏನ್ ಮಗ ಬುಟ್ಟಿ ಅದತ್ತೆ ಅದು. ಹಾ ಬೆಳಗ್ಗೆನ ಹೋಗೈತಿ, ಬೆಳಗ್ಗೆನ ಹೋಗೈತೆ, ಏನು ಬಂದಿಲ್ಲ ಗದಿಗೆ, ಎಲ್ಲಿ ಹೋಗೈತೆ ನಾ ಬರ್ಲೇ ಇಲ್ಲ ನೋಡೋದು ಊರ.
ಒಬ್ಬ ಮಗ ಒಬ್ಬ ಮಗ ಅಂತ ನೀನು ಬೆಳೆಸ್ಬಿಟ್ಟಿ.
ಹ್ಮ್.
ಏ
ಇಲ್ಲೇ ಮಾಡಕತ್ತಿದ್ವಿ.
ಹಾಕ್ಬೇಡ.
ಏ ಬಿಡವ ಬಿಡವ ಯವ್ವ, ಏ ಬಿಡ ಸಣ್ಣನ.
ನಗಿ ಸಾಕಾಗೈತೆ ಅವನ್ ಕಲಾಗ ನನಗೆ.
ಏ ಏ ಸರ್, ಹಾ,
ಬೆಳಗ್ಗೆ ಹೋಗೈತೆ ನೋಡು ಊರಟ್ಟದು.
ಏ ಬ್ಯಾಡ ಬಿಡುವ.
ಹೋಗ್ಲಿ ಬಿಡು, ಹೋಗ್ಲಿ.
ಬಾಯ್ ಬಾಯ್ ಮಾಡಾಕ್ತಾನೆ ತಿನ್ನುವಂತೆ ಮಾಡಾಕ್ತಾನೆ ತಿನ್ನೋ ಸಾಕೈತೆ.
ಏ ಬಿಡು ಬಿಡು, ಹೋಗ್ಲಿ ಹೋಗ್ಲಿ ಬಿಡು, ಹೋಗ್ಲಿ. ನೀ
ಏ ಬಡೆ ನಾಗಿ ಹುಲ್ ತಮ್ಮ ಅಂದ್ರ
ಏನ?
ಅದನ್ನೇ ಹುಲ್ಲ ತರ್ತತಿ.
ಹಾ, ಮತ್ತನ್ನ ಬಿಡು.
ಏನು ಹುಚ್ಚ ಮಗನೇ ಐತಿ.
ಏ ಮತ್ತೆ ನೀ ಅಂತ ಹಡ್ಕಂದಿದಿ.
ಅದು ಗಂಡನ ಅದಾನ ಮಗನ ಆಗ.
ಹಾ, ಹೊತ್ತು ದೇವ್ರಿಗೆ ಹೊತ್ತು ಹಡ್ಕಂದಿಯಲ್ಲ, 9 ತಿಂಗಳು ಹೊತ್ತು ಇದನ್ ಮಾಡಿ ಹೊಟ್ಟೆಗಿಟ್ಕೊಂಡು ಹಡ್ಕಂದು ಮಾಡಿಯಲ್ಲ.
ಏನ್ ಮಾಡದೆ ಹಂಗ?
ನಿನ್ ಗಂಡ ಅವನ ಅವನ ಅವನ.
ಅಲ್ಲೇ ನಗಿ ಏನ್ ಮಾಡ್ತಿ, ನನಗೆ ವಯಸ್ಸಾಗತ್ತೆ. ಅದು ಒಂದ್ ಹುಚ್ಚ ಮಗ ಐತಿ, ಅವ್ನಿಗೊಂದ್ ಯಾವ್ದಾರ ಒಂದ್ ಕನ್ಯಾರ ನೋಡಿ ಮಾಡಿ ಸಾಯ್ತೇನೆ ಮದ್ವಿನ.
ಯವ್ವ, ನಿನ್ ಮದ್ವಿನೂ ಬೇಡ, ನಿನ್ ಕನ್ಯನೂ ಬೇಡ, ಚಾ ಕಾಸ್ತಾನೆ ಅಂತ ಕುಂದ್ರಸ್ಕೊಂಡು ಅಲ್ಲಿ ನಮ್ಮ ಗಂಡ್ರು ಹೊಡಿತಾರೆ ನಮ್ಮನ್ನ, ನಾವು ಹೋಗ್ಕವಿ.
ಕೂತ ಬಾರಿ ನಗಿ, ಏ ಬಾರೆ ವರ್ಷ
ಏ ಹೋಕ ಹೋಕವಿ.
ಏ ಗಂಗೆ ಹೋಗಂತವ.
ಕೂತ ಬಾರಿ.
ಏ ಬ್ಯಾಡ ತಗೊಳವ, ಅಲ್ಲಿ ಮನ್ಯಾಗ ಬೈತಾನ.
ಬಾರ ಪಿಸ್ರಿ ಕುತ್ಕ ಕಾಸ್ತಾನೆ.
ಅಯ್ಯಯ್ಯೋ ಬ್ಯಾಡ ಕೂಳ ನಮ್ದು.
ಓಕೆ, ಹುಷಾರೇ ಹುಷಾರೇ ಪಿಸ್ರಿ, ದಾರ್ಯಾಗ ಯಾರ ಮತ್ ನೋಡಿ ಅಡಿ ಬಿದ್ದಿ.
ತಿನ್ನಿಕ ತಿನ್ನಿಕ ಹೋಗೋಣ. ಏ ಇಲ್ಲವಾ, ಅದಿಲ್ಲ.
ಹುಷಾರಲ್ಲೇ ಹೋಗ.
ಯವ್ವ, ಎಣ್ಣೆ ಆಯ್ತು ನೋಡ್ಬಾ ಅದಕ್ಕೆ.
ಏ ಹೋಗ ಬಾಡೆ, ನಿಂದ ಯಾವ ನೋಡ್ರಿ ನಂದ ನನಗೆ ಊಟಕ್ಕ ಉಣ್ಣಕ ಯಾವ ನೋಡ್ರಿ ಬರೇ ಉಣ್ಣದ ನೋಡ್ ನಿಂದು. ನಡಿ ಮಾಡ್ಲಾಕ್ ನಡಿ ಸುಮ್ಮನೆ. ಏನು ಬಾಡೆ ಉಟ್ಕೊಂಬ ನೀನು, ನಡಿ ಮತ್ ನಡಿ ಬಾಡೆ ಊಟದ.